ರೇಣುಕಾಸ್ವಾಮಿಯ ಕೊಲೆಯ ಆರೋಪಿ ದರ್ಶನ್ಗೆ ಜಾಮೀನು ಸಿಕ್ಕಿತ್ತು. ಇವತ್ತು ಜಾಮೀನಿನ ಪ್ರಕ್ರಿಯೆಗಳೆಲ್ಲವನ್ನೂ ಕೂಡ ಪೂರ್ಣಗೊಳಿಸಿದ್ದಾರೆ. ದರ್ಶನ್ ವಾಪಸ್ ಆಸ್ಪತ್ರೆಗೆ ಹೋಗಿದ್ದಾರೆ, ಚಿಕಿತ್ಸೆಯನ್ನ ಪಡೆದುಕೊಳ್ಳುವಲ್ಲಿ ಮುಂದುವರೆದಿದ್ದಾರೆ. ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ಜಾಮೀನು ಪ್ರಕ್ರಿಯೆ ಪೂರ್ಣವಾಯಿತು. ಜಾಮೀನು ಪ್ರಕ್ರಿಯೆಯನ್ನ ಮುಗಿಸಿದ ನಂತರದಲ್ಲಿ ಅಂದ್ರೆ ದರ್ಶನ್ಗೆ ಸಹೋದರ ದಿನಕರ್, ನಟ ಧನ್ವೀರ್ ಶ್ಯೂರಿಟಿ ಕೊಟ್ಟಿದ್ದಾರೆ. ಕೋರ್ಟ್ನಿಂದ ವಾಪಸ್ ಬಿ ಜಿ ಎಸ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ ದರ್ಶನ್. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಎಂಬ ವದಂತಿಗೆ ತೆರೆ ಎಳೆದಿದ್ದಾರೆ ಕಾಟೇರ. ಇನ್ನೆರಡು ದಿನ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡೀತಾರೆ ದರ್ಶನ್. ಗುರುವಾರದ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ದರ್ಶನ್ಗೆ ಫಿಸಿಯೋಥೆರಪಿ ಚಿಕಿತ್ಸೆಯೇ ಮುಂದುವರಿಸುವಂತ ಸಾಧ್ಯತೆ ಇದೆ. ದರ್ಶನ್ಗೆ ಮೊದಲು ವಿಮ್ಸ್ ಆಸ್ಪತ್ರೆಯಲ್ಲಿ ಸ್ಕ್ಯಾನ್ ಮಾಡಿದ ನಂತರದಲ್ಲಿ ಅವರಿಗೆ ತೀವ್ರತರವಾದ ಬೆನ್ನು ನೋವಿದೆ ಅಂತ ಹೇಳಿ ಡಯಾಗ್ನೋಸ್ ಮಾಡಲಾಗಿತ್ತು. ಆಗ ಅಲ್ಲಿನ ವೈದ್ಯರು ಒಂದು ಸಲಹೆಯನ್ನು ಕೊಟ್ಟಿದ್ರು, ಅವರಿಗೆ ಸರ್ಜರಿ ಅವಶ್ಯಕತೆ ಇದೆ, ಶಸ್ತ್ರಚಿಕಿತ್ಸೆ, ಸ್ಪೈನ್ ಸರ್ಜರಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಆನಂತರದಲ್ಲಿ ಅದನ್ನೇ ಮುಂದಿಟ್ಟುಕೊಂಡು ವಾದವನ್ನು ಮಂಡಿಸಿ ಮಧ್ಯಂತರ ಬೇಲನ್ನು ಪಡೆದುಕೊಳ್ಳಲಾಗಿತ್ತು. ಈಗ ರೆಗ್ಯುಲರ್ ಪೂರ್ಣಾವಧಿಯ ಬೇಲ್ ಸಿಕ್ಕಿದೆ. ಸೊ ಹೀಗಾಗಿ ದರ್ಶನ್ ರಿಲೀಫ್ ಆಗಿದ್ದಾರೆ. ದರ್ಶನ್ ಚಿಕಿತ್ಸೆ ವಿಚಾರದಲ್ಲಿ ಮಾತ್ರ ನಾನು ಯಾವ ಕಾರಣಕ್ಕೂ ಶಸ್ತ್ರಚಿಕಿತ್ಸೆಗೆ ಹೋಗೋದಿಲ್ಲ ಅಂತ, ಒಂದು ವೇಳೆ ಆಪರೇಷನ್ ಮಾಡಿಸ್ಕೊಂಡ್ರೆ, ಸರ್ಜರಿ ಮಾಡಿಸ್ಕೊಂಡ್ರೆ ಮುಂದೆ ತೊಂದರೆ ಆಗುತ್ತೆ ನನಗೆ, ಫಿಸಿಯೋಥೆರಪಿಯ ಮೂಲಕ ನೋವನ್ನು ಗುಣಪಡಿಸುವಂಥ ಕ್ರಮಕ್ಕೆ ನಾನು ಮುಂದಾಗ್ತೀನಿ ಅಂತ ಚಿಕಿತ್ಸೆಯ ಕ್ರಮವನ್ನು ಅವರೇ ಆಯ್ಕೆ ಮಾಡ್ಕೊಂಡಿದ್ರು. ಹೀಗಾಗಿ ಇಲ್ಲಿಯವರೆಗೂ ಕೂಡ ಯಾವುದೇ ಅವರ ಸರ್ಜರಿ ಒಳಪಟ್ಟಿಲ್ಲ, ಸರ್ಜರಿ ಆಗಿಲ್ಲ. ಫಿಸಿಯೋಥೆರಪಿ ಮೂಲಕವೇ ಮುಂದುವರಿಸಬೇಕು ಎನ್ನುವ ಕಾರಣಕ್ಕಾಗಿ ಈಗ ಮತ್ತೊಮ್ಮೆ ಇಷ್ಟು ದಿನಗಳ ಕಾಲವೂ ಕೂಡ ಚಿಕಿತ್ಸೆಯನ್ನು ಪಡೆದುಕೊಂಡಿರುವಂಥ ದಾಸ ಈಗ ಅಗೇನ್ ಚಿಕಿತ್ಸೆಯನ್ನು ಮುಂದುವರಿಸಿದ್ದಾರೆ ಫಿಸಿಯೋಥೆರಪಿಯ ಮೂಲಕವೇ. ಇವತ್ತು ದರ್ಶನ್ಗೆ ಜಾಮೀನಿನ ಮೇಲೆ ಬಿಡುಗಡೆಯಾಗುವ ಸಂದರ್ಭ ಕೋರ್ಟಿಗೆ ಹಾಜರಾಗಿದ್ದರು. ಕೋರ್ಟ್ನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು, ಕೋರ್ಟ್ನಲ್ಲೂ ಜನ ಇದ್ದರು, ಬಿ ಜಿ ಎಸ್ ಆಸ್ಪತ್ರೆಯಲ್ಲೂ ಕೂಡ ಜನ ಇದ್ದರು. ಅವರ ಎರಡೂ ನಿವಾಸಗಳು, ಹೊಸಕೆರೆಹಳ್ಳಿಯ ನಿವಾಸ ಹಾಗೂ ಆರ್ ಆರ್ ನಗರದ ನಿವಾಸ, ಎರಡೂ ಕಡೆಗಳಲ್ಲೂ ಜನ ಸಾಕಷ್ಟು ಜನ ಸೇರಿದ್ರು. ಮನೆಗೆ ಹೋಗ್ತಾರೆ ಎನ್ನುವ ಲೆಕ್ಕಾಚಾರವನ್ನು ಅವರ ಅಭಿಮಾನಿಗಳೇ ಇಟ್ಕೊಂಡಿದ್ರು. ಬಟ್ ದರ್ಶನ್ ಮನೆಗೆ ತೆರಳಿಲ್ಲ, ಬದಲಾಗಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನು ಮುಂದುವರಿಸ್ತಾ ಇದ್ದಾರೆ. ಚಿಕಿತ್ಸೆಯ ಬಳಿಕ ಪೂರ್ಣ ಪ್ರಮಾಣದಲ್ಲಿ ಗುಣಮುಖರಾದ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂಥ ಸಾಧ್ಯತೆ ಇದೆ. ಬಹುತೇಕ ಗುರುವಾರದ ನಂತರದಲ್ಲಿ ಅವರು ಎಂದಿನಂತೆ ಅವರ ಬೆನ್ನು ನೋವಿನ ಸಮಸ್ಯೆಯಿಂದ ಮುಕ್ತರಾಗಿ ವಾಪಸ್ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಫಿಸಿಯೋಥೆರಪಿ ಅಂತ ಬಂದಾಗ ಅದು ಕೇವಲ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಮೂರು ತಿಂಗಳು, ನಾಲ್ಕು ತಿಂಗಳ ಕಾಲ ಫಿಸಿಯೋಥೆರಪಿ ಮುಂದುವರಿಸಬೇಕಾಗತ್ತೆ, ಹೀಟ್ ಥೆರಪಿ ಮುಂದುವರಿಸಬೇಕಾಗತ್ತೆ. ಇಲ್ಲವಾದರೆ ಆ ನೋವು ಪೂರ್ಣವಾಗಿ ಗುಣಮುಖರಾಗೋದಿಲ್ಲ. ಜೊತೆಗೆ ಅವರ ಇಡೀ ದಿನಚರಿಯ ಭಾಗ ಹೇಗೆ ಜಿಮ್ಮಿಗೆ ಹೋಗ್ತಾ ಇದ್ರು, ಫಿಟ್ನೆಸ್ ಮೇಂಟೈನ್ ಮಾಡ್ತಾ ಇದ್ರು, ವಾಕ್ ಮಾಡ್ತಾ ಇದ್ರು, ಅದರ ಜೊತೆ ಜೊತೆಗೆ ಫಿಸಿಯೋಥೆರಪಿಯನ್ನೂ ಕೂಡ ಅವರ ದಿನಚರಿಯ ಭಾಗವನ್ನಾಗಿ ಮಾಡಿಕೊಳ್ಳಬೇಕು ಅಂತ ಹೇಳಿ ವೈದ್ಯಕೀಯ ಎಕ್ಸ್ಪರ್ಟ್ಗಳು ಹೇಳ್ತಾ ಇರುವಂಥದ್ದು. ಬಟ್ ಈಗ ಈಗ ಸದ್ಯಕ್ಕಂತೂ ಅವರು ಫಿಸಿಯೋಥೆರಪಿನ ಮುಂದುವರಿಸಿದ್ದಾರೆ. ಇನ್ನು ಮೂರು ದಿನದ ಬಳಿಕವೂ ಕೂಡ ಮುಂದುವರಿಸಬೇಕಾಗತ್ತೆ. ಬಟ್ ಆಸ್ಪತ್ರೆಯಲ್ಲಿ ಇದ್ದುಕೊಂಡೇ ಮಾಡಬೇಕಾ, ಮನೆಗೆ ತೆರಳಿದ ನಂತರವೂ ಕೂಡ ಫಿಸಿಯೋಥೆರಪಿಯನ್ನು ತೆಗೆದುಕೊಳ್ಬೇಕಾ, ಇದನ್ನೆಲ್ಲವನ್ನು ಕೂಡ ದರ್ಶನ್ ಯೋಚಿಸ್ತಾ ಇದ್ದಾರೆ. ದರ್ಶನ್ಗೆ ಜಾಮೀನು ಸಿಕ್ಕಿದೆ, ಅವರ ಅಭಿಮಾನಿಗಳು ಸಂಭ್ರಮದಲ್ಲಿದ್ದಾರೆ, ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಬಟ್ ದರ್ಶನ್ಗೆ ಪೂರ್ಣ ಪ್ರಮಾಣದಲ್ಲಿ ಟೆನ್ಷನ್ ರಿಲೀಫ್ ಆಗಿದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ದರ್ಶನ್ಗೆ ಈಗಲೂ ಕೂಡ ಟೆನ್ಷನ್ ಇದ್ದೇ ಇರುತ್ತೆ. ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕರೂ ಕೂಡ ಹೈಕೋರ್ಟಿನ ಜಾಮೀನಿನ ಆದೇಶವನ್ನು ಪ್ರಶ್ನಿಸಿ ಸರ್ಕಾರಿ ವಕೀಲರು, ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಅವಕಾಶ ಇದೆ. ಅದಕ್ಕಾಗಿ ಈಗಾಗಲೇ ಒಂದು ಹಂತದಲ್ಲಿ ಮುಂದೆ ಹೋಗಿದ್ದಾರೆ ಹೈಕೋರ್ಟ್ ಆದೇಶವನ್ನು ಪ್ರಶ್ನೆ ಮಾಡಲಿಕ್ಕೆ. ಪ್ರಮುಖ ಆರೋಪಿಗಳ ಜಾಮೀನನ್ನು ರದ್ದು ಮಾಡಬೇಕು ಅಂತ ಮನವಿ ಮಾಡಿಕೊಳ್ಳಿಕ್ಕೆ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇದರ ಭಾಗವಾಗಿ ಗೃಹ ಇಲಾಖೆಗೆ ಪತ್ರ ಬರೆದಿದ್ದಾರೆ ಬೆಂಗಳೂರು ಪೊಲೀಸರು. ಸರ್ಕಾರದಿಂದ ಅನುಮತಿ ಸಿಕ್ಕ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಾಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನಿಗೆ ತಡೆ ನೀಡಿದ್ರೆ again he has to come back to jail. ಅದಂತೂ ಖಂಡಿತವಾಗಿ ಇದ್ದೇ ಇರುತ್ತೆ. ಬಟ್ ಫೈಟ್ ಮುಂದುವರಿಯುತ್ತೆ ಯಾವಾಗಲೂ ಕೂಡ ಅಷ್ಟೇ. ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಆದೇಶ ಸಿಕ್ಕಿದ ನಂತರದಲ್ಲಿ ಮೇಲ್ಮಟ್ಟದ ಕೋರ್ಟ್ಗಳಿಗೆ ಅಪೀಲ್ ಹೋಗ್ತಾರೆ, ಮೇಲ್ಮನವಿ ಹೋಗ್ತಾರೆ. ಸೆಷನ್ಸ್ ಕೋರ್ಟು, ಡಿಸ್ಟಿಕ್ ಕೋರ್ಟು, ಆಮೇಲೆ divisional bench, high court, high court single bench, ಹೀಗೆ ಹಂತ ಹಂತವಾಗಿ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಈಗ ದರ್ಶನ್ಗೆ ಜಾಮೀನು ಸಿಕ್ಕಿರುವಂಥದ್ದು ಹೈಕೋರ್ಟ್ನಲ್ಲಿ. ಸೊ ಹೀಗಾಗಿ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನೆ ಮಾಡಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಪರವಾದಂಥ ತೀರ್ಪು ಬರುತ್ತಾ ಇಲ್ವಾ ಈಗ ಸದ್ಯಕ್ಕಂತೂ ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಕೇಸ್ ಅಡ್ಮಿಟ್ ಆದ ನಂತರದಲ್ಲಿ ವಾದ ಪ್ರತಿವಾದವನ್ನು ಆಲಿಸಲಾಗತ್ತೆ. ವಾದವನ್ನು ಪ್ರತಿವಾದವನ್ನು ಅಂದರೆ ದರ್ಶನ್ ಪರವಾದ ವಕೀಲರು ವಾದವನ್ನು ಮಂಡಿಸ್ತಾರೆ, ಸರ್ಕಾರಿ ವಕೀಲರು ಕೂಡ ವಾದವನ್ನು ಮಂಡ್ ಮಂಡಿಸ್ತಾರೆ. ಹಾಗೇ ಅದು ಒಂದು ಸುದೀರ್ಘವಾದ ಕೋರ್ಸ್. ಸುದೀರ್ಘವಾದ ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಕೋರ್ಟ್ ಯಾವ ತೀರ್ಮಾನಕ್ಕೆ ಬರುತ್ತೆ ಅನ್ನೋದು ಬಹಳ ಪ್ರಮುಖವಾಗುತ್ತೆ. ಒಂದು ವೇಳೆ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪನ್ನು ಎತ್ತಿ ಹಿಡಿದ್ರೆ ದರ್ಶನ್ಗೆ ಟೆನ್ಷನ್ ಇಲ್ಲ, ಈ ಆದೇಶವೇ ಮುಂದುವರಿಯುತ್ತೆ, ದರ್ಶನ್ಗೆ ಟ್ರಯಲ್ಗಳು ಆರಂಭ ಆಗುತ್ತೆ. ಒಂದು ವೇಳೆ ದರ್ಶನ್ಗೆ ಕೊಟ್ಟಿರುವಂಥ ಈ ಜಾಮೀನನ್ನು ರದ್ದು ಮಾಡಿದರೆ, ರದ್ದಾದರೆ ಅವರು ವಾಪಸ್ ಮತ್ತೆ ಜೈಲಿಗೆ ಮರಳಬೇಕಾಗತ್ತೆ, ಕಾನೂನು ಹೋರಾಟವನ್ನು ಮುಂದುವರಿಸಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಹಲವಾರು ಬೆಂಚ್ಗಳಿದ್ದಾವೆ, ಆ ಬೆಂಚ್ಗಳ ಮೂಲಕ ಹೋಗಿ ಫೈಟ್ ಮಾಡಬೇಕಾಗತ್ತೆ ತಮ್ಮ ಹಕ್ಕನ್ನು ಪ್ರತಿಪಾದಿಸಲಿಕ್ಕೆ. ಸದ್ಯಕ್ಕಂತೂ ದರ್ಶನ್ ನಿರಾಳರಾಗಿದ್ದಾರೆ, ನೆಮ್ಮದಿಯಿಂದ ಇದ್ದಾರೆ ಅಂತ ಕಾಣಿಸುತ್ತೆ. ಅವರ ಮುಖಭಾವ ಇವತ್ತು ನೋಡ್ತಾ ಇದ್ವಿ. ಅವರು ಕೋರ್ಟ್ಗೆ ಆಗಮಿಸಿದ ನಂತರದಲ್ಲಿ, ಜೊತೆಗೆ ಅವರ ವಕೀಲರ ಜೊತೆ ನಗ್ನಗ್ತಾ ಮಾತನಾಡಿರುವಂಥದ್ದು ಒಂದು ಸಂತಸ, ಒಂದು ನೆಮ್ಮದಿ, ನಿರಾಳತೆ ಅವರ ಮುಖದಲ್ಲಂತೂ ಕಂಡು ಬರ್ತಾ ಇತ್ತು.